ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruthi suzuki ಅವ್ರದ್ದು swift V D I car, mag wheel ಇರೋಂಥ ಒಂದು ಗಾಡಿ ಸೇಲಿಗೆ ಬಂದೆ ವೀಕ್ಷಕರೇ. ಒಳ್ಳೆ ರನ್ನಿಂಗ್ ಕಂಡೀಷನ್, ತುಂಬ ಕಂಡೀಷನ್, ಒರಿಜಿನಲ್ ಪೇಂಟ್ ಇರೋಂಥ ಒಂದು ಗಾಡಿ, ಕಂಡೀಷನ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ವೀಕ್ಷಕರೇ. ಅರ್ಧಂಬರ್ಧ ನೋಡ್ಬಿಟ್ಟು ಸುಮ್ಮ ಸುಮ್ಮನೆ ಅವ್ರಿಗೆ ಓನರ್ಗೆ ಕಾಲ್ ಮಾಡ್ಕೋಬೇಡಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ನಿಮಗೇನಾದರೂ ಗಾಡಿ ಬೇಕು ಅನಿಸಿದರೆ ಮಾತ್ರ ವಿಡಿಯೋ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನೀವು ಅವ್ರಿಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ತೊಗೊಬೋದು ವೀಕ್ಷಕರೇ. ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಆದಷ್ಟು ವೀಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ, ಇನ್ನು ಫೇಸ್ಬುಕ್ಕಲ್ಲಿ ಯಾರಾದರೂ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅಂದರೆ Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ದು ವೀಕ್ಷಕರೇ, ಆ ಚಾನಲಲ್ಲಿ ಈ ಗಾಡಿದು ಫುಲ್ ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ನೀವು ಆದಷ್ಟು ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ ಫಸ್ಟು. ಆಮೇಲೆ ವಿಡಿಯೋ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್, ಯಾವ್ದು ಗಾಡಿ ಅದು?
Sir, Swift V D I.
Okay, Maruti Swift V D I.
ಹೌದು, Swift V D I.
Okay, ಯಾವ್ದು ಮಾಡಲು ಸರ್ ಅದು?
ಮಾಡಲ್ ಬಂದು two thousand eight sir.
ಎರಡು ಸಾವಿರದ ಎಂಟು. ಓನರು?
ಥರ್ಡ್ ಓನರ್ ಮೇಲೆ ಗಾಡಿ ಇದೆ.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ಸರ್, ಗಾಡಿ ಬಂದು ಒಂದು ಲಕ್ಷ ಓಡಿದೆ ಸರ್.
ಒಂದು ಲಕ್ಷ. ಡೀಸೆಲ್ ಗಾಡಿ ಅಲ್ವಾ?
ಹೌದು ಸರ್, ಡೀಸೆಲ್ ಗಾಡಿ.
Okay, tyre, documents?
Documents ಎರಡು ಸಾವಿರದ ಇಪ್ಪತ್ತೆಂಟು ನವಂಬರ್ವರೆಗೂ ಎಫ್ ಸಿ ಇದೆ.
ಹಾಂ.
ಇಪ್ಪತ್ತೆಂಟು ನವಂಬರ್ವರೆಗೂ ಎಫ್ ಸಿ ಇದೆ. ಇನ್ಶೂರೆನ್ಸ್ ಬಂದು ಇನ್ನು ಇಪ್ಪತ್ತ ಟೂ ತೌಸಂಡ್ ಟ್ವೆಂಟಿ ಫೈವ್ ಇಪ್ಪತ್ತೈದು ಡಿಸೆಂಬರ್ವರೆಗೂ ಎಫ್ ಸಿ ಇದು ಇನ್ಶೂರೆನ್ಸ್ ಇದೆ ಸರ್.
ಓಕೆ, ಈ ವರ್ಷ ಫುಲ್ ಇದೆ ಇನ್ಸೂರೆನ್ಸು.
ಈ ವರ್ಷ ಫುಲ್ ಇದೆ ಇನ್ಶೂರೆನ್ಸು. ಎಫ್ ಸಿ ಬಂದು ಇಪ್ಪತ್ತೆಂಟರವರೆಗೂ ಇದೆ.
ಓಕೆ, ಟೈರು?
ಹ್ಞೂ, ಟೈರು ಒಂದು ಐತೆ ಸರ್, ಒಂದು ಸೆವೆಂಟಿ ಪರ್ಸೆಂಟು.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸು, ಇಂಟೀರಿಯರ್ಸ್ ಏನಾದರೂ?
ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಇದೆ. ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿಲ್ಲ. Bluetooth music system, mag wheels ಇದೆ ಸರ್ ನಾಲ್ಕು.
ಹ್ಞೂ
ಅದರಲ್ಲಿ ನೀವು ನೋಡ್ಬೋದು ಫೋಟೋದಲ್ಲಿ.
ಹ್ಞೂ
ಮ್ಯಾಗ್ವೀಲ್ ಇದೆ ನಾಲ್ಕು. ಆಮೇಲೆ ಮ್ಯೂಸಿಕ್ ಸಿಸ್ಟಮ್ ಇದೆ.
ಹ್ಞೂ
ಆಮೇಲೆ ಸೀಟ್ ಕವರ್, ಇಂಟೀರಿಯರ್ ಎಲ್ಲ ಹೊಸಾದು ಮಾಡಿಸಿ ನಿಲ್ಸಿರೋದು ಸರ್. ರಬ್ಬಿಂಗ್ ಪಾಲಿಶ್ ಸಮೇತ ನಿಲ್ಸಿರೋದು ಗಾಡಿ.
ಹ್ಞೂ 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 ಎ ಸಿ, ಪವರ್ ವಿಂಡೋ ಎಲ್ಲ ವರ್ಕಿಂಗ್ ಇದಾವಾ?
ಹ್ಞೂ. ಎ ಸಿ, ಪವರ್ ಸ್ಟೇರಿಂಗ್, ನಾಲ್ಕು ಪವರ್ ವಿಂಡೋ ಎಲ್ಲ ವರ್ಕಿಂಗ್ ಇದೆ.
ಹ್ಞೂ ಗಾಡಿ ಗಾಡೀಲಿ ಏನಾದರೂ ಕೆಲಸ?
ಸೆಂಟ್ರಲ್ ಕೂಡ ಇದೆ. ಗಾಡಿ ಕೆಲಸ ಏನಿಲ್ಲ ಸರ್, ಗಾಡಿ ಚೆನ್ನಾಗಿದೆ ಸರ್.
ಹ್ಞೂ ಇಂಜಿನ್ ಆಗಲಿ ಬಾಡಿ ಆಗಲಿ ಏನಿಲ್ಲ?
ಎಲ್ಲ ಎಲ್ಲ ಒರಿಜಿನಲ್ ಇದೆ ಸರ್, ಏನೂ ತೊಂದರೆ ಇಲ್ಲ ಯಾವುದ್ರಲ್ಲೂ.
ಹ್ಞೂ ಅಂದರೆ ಇದು ತಗೊಂಡವ್ರು ಸದ್ಯಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ತಗೊಂಡವರು ಓಡಿಸ್ಕೋಬೋದು ಸರ್, ಅಷ್ಟೇ.
ಹ್ಞೂ ಏನು ಒಂದು ರೂಪಾಯಿ ಖರ್ಚಿಲ್ಲ.
ಏನು ಖರ್ಚಂತೂ ಏನಿಲ್ಲ ಗಾಡೀಲಿ. ನೀವು ಫೋಟೋದಲ್ಲೇ ನೋಡ್ಬೋದು. ಗಾಡಿ ಫೋಟೋದಲ್ಲಿ ಏನಿದೆಯೋ ಆಸ್ it is same ಅದೇ ಥರ ಇದೆ.
ಹ್ಞೂ ಓಕೆ ಓಕೆ ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಿಲ್ಲಲ್ಲ ಸರ್?
ಹ್ಞೂ, ಏನೂ ಇಲ್ಲ ಸರ್. ಫೈನು ಫೈನಾನ್ಸ್ ಅದು ಏನೇ ಇರಲಿ, ಅದಕ್ಕೆ ನಾವು ಜವಾಬ್ದಾರು.
ಓಕೆ
ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀನಿ.
ಓಕೆ ಓಕೆ ಗಾಡಿ ಇರೋ ಲೊಕೇಶನು ಸರ್?
Tumakuru.
Tumakuru ಸಿಟಿಯಾ?
ಹೌದು ಸರ್, Tumakuru ಸಿಟಿನೇ. Tumakuru ಗೆ ಬಂದು ಕಾಲ್ ಮಾಡಿಕೊಂಡ್ರೆ ನಾನು ಪಿಕಪ್ ಮಾಡ್ಕೊತೀನಿ ಇದೇ ನಂಬರ್ಗೆ.
ಓಕೆ, ಈಗ ಗಾಡಿಗೆ ಏನು ಹೇಳ್ತೀರಾ ಸರ್ ರೇಟು?
ಸರ್, ಗಾಡಿಗೆ ಈಗ ಎರಡು ಎಪ್ಪತ್ತು ಹೇಳ್ತಾ ಇದ್ದೀನಿ.
ಹ್ಞೂ
Two lakh seventy thousand negotiable ಆಗುತ್ತೆ ಸರ್ ಮುಂದೆ ಬಂದರೆ ಕಸ್ಟಮರ್.
okay, ಮಾಡಲ್ ಎಷ್ಟು ಅಂದರೆ ಸರ್ ಇದು?
Two two one eight.
ಎರಡು ಸಾವಿರದ ಎಂಟಕ್ಕೆ ಎರಡು ಲಕ್ಷ
ಎಂಬತ್ತೈದು ಸಾವಿರ, ಸಾರಿ ಸಾರಿ ಎರಡು ಲಕ್ಷದ ಟೂ ಲ್ಯಾಕ್ ಸೆವೆಂಟಿ ತೌಸಂಡ್ ಹೇಳ್ತಾ ಇದ್ದೀನಿ, ಎರಡು ಎಪ್ಪತ್ತು.
ಓಕೆ, ಎರಡು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಿದ್ರೆ ಬಂದಾಗ ಹೆಚ್ಚು ಕಮ್ಮಿ ಆಗುತ್ತೆ. ಸಿ ಸಿ ಕಂಡೀಷನ್ ನೀವು ಗಾಡಿ ಕೊಡ್ತೀರಾ?
ಹಾಂ, ಹೌದು ಸರ್, ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀನಿ ನಾನು.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹೌದು ಸರ್, ಇದೇ ಹಾಕಿರಿ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರ್ತೀವಿ ವೀಕ್ಷಕರೇ. ನೀವು ಡೈರೆಕ್ಟ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಬೇಕಾದ್ರೆ ಗಾಡಿದನ್ನು ಡೀಟೇಲ್ಸ್ ತಿಳ್ಕೊಂಬಿಟ್ರು ಬೇಕು ಅನ್ಸಿದ್ರೆ ಮಾತ್ರ ಕಾಲ್ ಮಾಡಿ ವೀಕ್ಷಕರೇ. ಸುಮ್ಮ ಸುಮ್ಮನೆ ಯಾರು ಕಾಲ್ ಮಾಡ್ಕೊಬೇಡಿ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿರೋದಿಲ್ಲ. ನೀವು ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದ್ರೆ ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಇದು ಬರೀ ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ, ಓಕೆನಾ? ವಿಡಿಯೋ ಕೆಳಗಡೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಅವ್ರಿಗೆ ಫೋನ್ ಮಾಡ್ಬೇಕು ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ.